ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಮಧುಮೇಹ ಅಥವಾ ಡಯಾಬಿಟಿಸ್ ಎಂದರೆ ಏನು, ಅದು ಹೇಗೆ ಬರುತ್ತದೆ, ಬಂದರೆ ಉಂಟಾಗುವ ಸಮಸ್ಯೆಗಳೇನು, ಪ್ರಸ್ತುತ ಅದರ ಚಿಕಿತ್ಸಾ ವಿಧಾನಗಳು ಏನು, ಇಷ್ಟನ್ನು ನಾನು ಪ್ರಸ್ತಾಪ ಮಾಡ್ತೀನಿ. ಮೊದಲನೇದಾಗಿ ಡಯಾಬಿಟಿಸ್, ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಎಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಈಗ ನಾವು ಆಹಾರ ಸೇವನೆ ಮಾಡ್ತೀವಿ. ಸೇವನೆ ಮಾಡಿದ ಆಹಾರ ಜೀರ್ಣವಾಗಿ ಅದು ಗ್ಲೂಕೋಸ್ ಆಗಿ ರಕ್ತಕ್ಕೆ ಹೋಗುತ್ತದೆ. ಆ ರಕ್ತದಲ್ಲಿ ಇರ್ತಕ್ಕಂಥ ಈ ಗ್ಲೂಕೋಸ್ ನಮ್ಮ ದೇಹದ ಕೋಟಿ ಕೋಟಿಗಳಿರುವಂತಹ ಜೀವಕಣಗಳಿಗೆ, ಸೆಲ್ಸ್ಗೆ ಅದು ಹೋಗಬೇಕು, ತಲುಪಬೇಕು. ಯಾವುದು? ಈ ಗ್ಲೂಕೋಸ್. ಆ ಜೀವಕಣ ಅಥವಾ ಆ ಸೆಲ್ ಬಳಿ ಅದು ಹೋ ಅದು ಹೋದ ನಂತರ ಆ ಸೆಲ್ನೊಳಗೆ ಅದು ಶಕ್ತಿಯಾಗಿ ಕನ್ವರ್ಟ್ ಆಗ್ತದೆ. ಆ ಶಕ್ತಿಯಿಂದ ನಾವು ಕೆಲಸ ಮಾಡ್ತೀವಿ. ಈ ಸೆಲ್ನಲ್ಲಿರ್ತಕ್ಕಂಥ, ಈ ಬ್ಲಡ್ಡಲ್ಲಿರ್ತಕ್ಕಂಥ ಈ ಗ್ಲೂಕೋಸ್ ಏನಿರ್ತದೆ ಆ ಸೆಲ್ ಬಳಿ ಹೋಗುತ್ತದೆ. ಹೋದಾಗ ಈ ಯಾವಾಗ ಬ್ಲಡ್ಡಲ್ಲಿ ಗ್ಲೂಕೋಸು ಬರ್ತದೋ ಆಗ ಪ್ಯಾಂಕ್ರಿಯಾಸ್, ಮೇದೋಜೀರಕ ಗ್ರಂಥಿ, ಅಲ್ಲಿರ್ತಕ್ಕಂಥ ಬೀಟಾ ಸೆಲ್ಸ್ ಇನ್ಸುಲಿನ್ ಎಂಬ ಹಾರ್ಮೋನ್ ಬಿಡುಗಡೆ ಮಾಡ್ತಾರೆ. ಆ ಇನ್ಸುಲಿನ್ ಎಂಬ ಹಾರ್ಮೋನ್ ಬಿಡುಗಡೆ ಆದಾಗ ಆ ಇನ್ಸುಲಿನ್ ರಕ್ತದ ಮೂಲಕ ಇಲ್ಲಿ ಬರ್ತದೆ. ಎಲ್ಲಿಗೆ? ಈ ಸೆಲ್ ಹತ್ರ, ಗ್ಲೂಕೋಸ್ ಹತ್ರ. ಈ ಇನ್ಸುಲಿನ್ ಎಂಬ ಹಾರ್ಮೋನ್ ಮೂಲಕ ಮಾತ್ರವೇ ಈ ಗ್ಲೂಕೋಸು ಸೆಲ್ ಒಳಗೆ ಹೋಗುತ್ತದೆ, ಇಲ್ಲಾಂದ್ರೆ ಹೋಗ್ಲಿಕ್ಕಾಗಲ್ಲ. ಇದು ನಡೆಯೋದು ಅಂದರೆ ನಮಗೆ ಶಕ್ತಿ ಬರಬೇಕು ಒಂದು ಕಣಕ್ಕೆ, ಒಂದು ಸೆಲ್ಗೆ ಅಂದರೆ ಮೂರು ಪ್ರಧಾನವಾದ ಅಂಶಗಳು. ಒಂದು ಗ್ಲೂಕೋಸ್ ಇರಬೇಕು. ಆ ಗ್ಲೂಕೋಸ್ ಇದ್ದಾಗ ಅದು ಆ ಸೆಲ್ ಒಳಗೆ ಹೋಗಲಿಕ್ಕೆ ಇನ್ಸುಲಿನ್ ಎಂಬ ಹಾರ್ಮೋನ್ ಬೇಕು, ಅದಕ್ಕೆ ಆಕ್ಸಿಜನ್ ಬೇಕು. ಲಂಗ್ಸ್ ಮೂಲಕ ಹಿಮೋಗ್ಲೋಬಿನ್ ಅದನ್ನು ಆಕ್ಸಿಜನ್ ಕರ್ಕೊಂಡು ಬರ್ತದೆ ಎಲ್ಲಿಗೆ? ಈ ಸೆಲ್ ಹತ್ರ. ಈ ಮೂರು ಇದ್ದಾಗ ಮಾತ್ರ ನಮಗೆ ಶಕ್ತಿ ಬರ್ತದೆ, ಆ ಸೆಲ್ಗೆ ಶಕ್ತಿ ಬರ್ತದೆ ಕೆಲಸ ಮಾಡಲಿಕ್ಕೆ.
ಈಗ ಏನಾಗ್ತದೆ, ಈ ಇನ್ಸುಲಿನ್ ಸರಿಯಾದ ಪ್ರಮಾಣದಲ್ಲಿ ಇಲ್ಲದಿರುವಾಗ, ಸರಿಯಾದ ಪ್ರಮಾಣದಲ್ಲಿ ಆಲ್ಫಾ ಕಣಗಳು ಈ ಇನ್ಸುಲಿನ್ನ ಉತ್ಪಾದನೆ ಮಾಡದೇ ಇರುವಾಗ ನಮಗೆ ಶಕ್ತಿ ಕಡಿಮೆ ಆಗ್ತದೆ. ಗ್ಲೂಕೋಸ್ ಒಳಗೆ ಹೋಗೋದಿಲ್ಲ, ಸೆಲ್ ಒಳಗೆ ಗ್ಲೂಕೋಸ್ ಹೋಗೋದಿಲ್ವಲ್ಲ, ಆವಾಗ ನಮಗೆ ಶಕ್ತಿ ಕಡಿಮೆ ಆಗುತ್ತದೆ. ಸರಿಯಾದ ರೀತಿಯಲ್ಲಿ ಆ ಸೆಲ್ಗೆ ಕೆಲಸಗಳು ಮಾಡೋಕ್ಕಾಗಲ್ಲ. ಜೊತೆಗೆ ರಕ್ತದಲ್ಲಿ ಗ್ಲೂಕೋಸ್ ಹಾಗೇ ಇರ್ತದೆ, ಗ್ಲೂಕೋಸ್ ಲೆವೆಲ್ಸ್ ಹಾಗೆ ಇರ್ತವೆ, ಸಕ್ಕರೆ ಅದೇ ಸಕ್ಕರೆ ಅಂತ ಹೇಳ್ತೀವಿ, ಲೆವೆಲ್ಸ್ ಹಾಗೆ ಇರ್ತವೆ. ಅದನ್ನ ಸಮಸ್ಯೆ, ಅದನ್ನೇ ನಾವು ಡಯಾಬಿಟಿಸ್ ಅಂತ ಹೇಳ್ತೀವಿ. ಯಾವಾಗ ಸರಿಯಾದ ಪ್ರಮಾಣದಲ್ಲಿ ಇನ್ಸುಲಿನ್ ಬಿಡುಗಡೆ ಆಗದೆ ರಕ್ತದಲ್ಲಿರುವಂತಹ ಈ ಗ್ಲೂಕೋಸ್ ಸೆಲ್ಗೆ ಹೋಗದೆ ರಕ್ತದಲ್ಲೇ ಇದ್ದಾಗ ಈ ಸಮಸ್ಯೆಯನ್ನು ನಾವು ಡಯಾಬಿಟಿಸ್ ಅಂತ ಹೇಳ್ತೀವಿ, ಮಧುಮೇಹ ಅಂತ ಹೇಳ್ತೀವಿ, ಅಥವಾ ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಿ. ಇದು ಒಂದು ಕಾರಣ. ಎರಡನೇ ಕಾರಣ, ಇನ್ಸುಲಿನ್ ಉತ್ಪಾದನೆ ಆಗುತ್ತದೆ, ಆ ಇನ್ಸುಲಿನ್ ಸೆಲ್ವರೆಗೂ ಬರುತ್ತದೆ. ಇನ್ನೇನು ಮಾಡಬೇಕು, ಈ ಗ್ಲೂಕೋಸನ್ನು ಸೆಲ್ ಒಳಗೆ ಕಳಿಸ್ಬೇಕು. ಹಾಗೆ ಸೆಲ್ ಇದನ್ನು ಆಕ್ಸೆಪ್ಟ್ ಮಾಡೋದಿಲ್ಲ, ಆ ಸೆಲ್ ಈ ಇನ್ಸುಲಿನನ್ನು ಅದು ಬಿಟ್ಕೊಳ್ಳೋದಿಲ್ಲ, ಒಪ್ಪೋದಿಲ್ಲ. ಅದು ಕಾರಣ ಆಮೇಲೆ ಹೇಳ್ತೀನಿ ಯಾಕೆ ಅಂತ. ಆಗೇನಾಗ್ತದೆ, ಇನ್ಸುಲಿನ್ ಬಿಡುಗಡೆ ಆದರೂ ಸಹ, ಇನ್ಸುಲಿನ್ ಉತ್ಪಾದನೆ ಆದರೂ ಸಹ ಅದು ಸೆಲ್ ಅದನ್ನು ಆಕ್ಸೆಪ್ಟ್ ಮಾಡೋದಿಲ್ಲ. ಇದನ್ನು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಆಗ ಸಹ ಸೆಲ್ಗೆ ಶಕ್ತಿ ಬರೋದಿಲ್ಲ, ರಕ್ತದಲ್ಲಿ ಆ ಗ್ಲೂಕೋಸ್ ಪ್ರಮಾಣ ಹಾಗೆ ಇರ್ತದೆ. ಇದು ಸಹ ಡಯಾಬಿಟಿಸ್. ಈ ಎರಡು ಪ್ರಧಾನ ಕಾರಣಗಳು ಡಯಾಬಿಟಿಸ್ ಅಥವಾ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಗೆ. ಈ ಥರ ಇದ್ದಾಗ ಏನಾಗ್ತದೆ, ಈ ಥರ ಏನೋ ಒಂದು ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇದ್ದಾಗ ಸೆಲ್ಗೆ ಒಳಗೆ ಇನ್ಸುಲಿನ್ ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆಗದೇ ಇರುವಾಗ ಏನಾಗ್ತದೆ ಅಂದರೆ ಹಲವು ಸಮಸ್ಯೆ ಬರ್ತವೆ. ಮೊದಲನೇದು, ನಮ್ಮ ದೇಹದ ಶಕ್ತಿ ಇರುವುದಿಲ್ಲ. ಮೊದಲನೇ ಸಮಸ್ಯೆ. ಯಾವಾಗ ದೇಹದ ಶಕ್ತಿ ಇರುವುದಿಲ್ಲೋ ಎಲ್ಲ ಅಂಗಾಂಗಗಳು ತಮ್ಮ ಫಂಕ್ಷನ್ಸನ್ನು ಸರಿಯಾಗಿ ಮಾಡುವುದಿಲ್ಲ. ಎಲ್ಲ ಅಂಗಗಳಿಗೂ ಶಕ್ತಿ ಬೇಕೇ ಬೇಕಲ್ಲ. ಆ ಶಕ್ತಿ ಇದ್ದಾಗ ಮತ್ತೆ ಅಂಗಗಳೇನು ಮಾಡ್ತವೆ? ಆವಾಗ ಬಿ ಪಿ ಬರ್ತದೆ, ಕಿಡ್ನಿ ಪ್ರಾಬ್ಲಮ್ಸ್ ಬರ್ತವೆ, ಹಾರ್ಟ್ ಸಮಸ್ಯೆ ಬರ್ತದೆ, ಬ್ರೈನ್ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಉರಿ ಸ್ಟಾರ್ಟ್ ಆಗ್ತದೆ, ಕೆಲವು P C O D problems ಎಲ್ಲ ಇನ್ ಒಂದಲ್ಲ ಹಲವು ಸಮಸ್ಯೆಗಳಿಗೆ ಇದು ಒಂದೇ ಕಾರಣ ಆಗ್ತವೆ. ಸಮಸ್ಯೆ ತುಂಬ ಚಿಕ್ಕದು, ಆದರೆ ಅದನ್ನ ಆಗುವ ಪರಿಣಾಮ ತುಂಬ ದೊಡ್ಡವು. ಇದು ಸಮಸ್ಯೆ ಆಯಿತು. ಸೊ ಈ ಪ್ಯಾಂಕ್ರಿಯಾಸ್ನಲ್ಲಿರುವಂಥ ಬೀಟಾ ಕಣಗಳು ಸರಿಯಾದ ಪ್ರಮಾಣದಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಮಾಗ ಆಗದೆ ಮಾಡದೇ ಇದ್ದಾಗ ಅಥವಾ ಪ್ರೊಡ್ಯೂಸ್ ಆಗಿರ್ತಕ್ಕಂಥ ಆ ಇನ್ಸುಲಿನ್ ಅನ್ನ ಈ ಕಣಗಳು ಒಪ್ಪದೇ ಇರುವಾಗ, ಇನ್ಸುಲಿನ್ ರೆಸಿಸ್ಟೆನ್ಸ್ ಆದಾಗ ಸ ಇದು ಸಮಸ್ಯೆ ತಪ್ಪಿದ್ದಾಗೆ. ಮತ್ತು ಏನು ಮಾಡಬೇಕು ಇದಕ್ಕೆ? ಏನು ನಮಗಿರ್ತಕ್ಕಂಥ ಲಭ್ಯ ಚಿಕಿತ್ಸೆ ಲಭ್ಯತೆ ಏನು ಅಂತ ಗಮನಿಸಿದಾಗ ಒಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬೀಟಾ ಕಣಗಳು ಇನ್ಸುಲಿನ್ ಸರಿಯಾಗಿ ಉತ್ಪಾದನೆ ಮಾಡ್ತಾ ಇಲ್ಲ ಅಂತ ಇಟ್ಕೊಳ್ಳೋಣ, ಅಂದರೆ ಕೆಲಸ ಮಾಡ್ತಾ ಇರ್ತವೆ, ಸರಿಯಾದ ಪ್ರಮಾಣದಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗಲ್ಲ ಅಂತ ಇಟ್ಕೊಳ್ಳೋಣ. ಅವಾಗ ಏನು ಮಾಡ್ತಾರೆ ನಮ್ಮ ಡಾಕ್ಟರ್ಸ್ ಏನು ಮಾಡ್ತಾರೆ, ಒಂದು ಟ್ಯಾಬ್ಲೆಟ್ ಏನೋ ಕೊಡ್ತಾರೆ, ಏನು ಅದು ಟ್ಯಾಬ್ಲೆಟ್ ಇನ್ಸುಲಿನ್. ಅವಾಗ ಏನಾಗ್ತದೆ, ಸ್ವಲ್ಪ ಮಟ್ಟಿಗೆ ಅದು ಕೆಲಸ ಮಾಡ್ತದೆ. ಆದರೆ ಸಮಸ್ಯೆ ಎಲ್ಲಿ ಬರ್ತದೆ, ಮೊದಲೇ ಈ ಬೀಟಾ ಕಣಗಳು ಇನ್ಸುಲಿನ್ ಸರಿಯಾಗಿ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಈ ನಾವು ಇನ್ಸುಲಿನ್ ಬೇರೆ ಥರ ಕೊಡ್ತೀವಿ, ಮಾತ್ರೆ ಮೂಲಕ ಅಥವಾ ಇನ್ಯಾವುದೋ ಮೂಲಕ ಇನ್ಸುಲಿನ್ ಕೊಡ್ತೀವಿ. ಕೊಟ್ಟಾಗ ಏನಾಗ್ತದೆ, ಆ ಬೀಟಾ ಕಣಗಳು ಬರು ಬರುತ್ತಾ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದು ಕಡಿಮೆ ಮಾಡ್ತದೆ. ಬರ್ತಾ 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 ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದಿಲ್ಲ ಅವು. ಅಂದರೆ ಚಿಕಿತ್ಸೆ ನೆಪದಲ್ಲಿ ನಾವು ಮತ್ತಷ್ಟು ಸಮಸ್ಯೆಗೆ ಸಿಗಾಕೊಳ್ತಾ ಇದ್ದೀವಿ. ನಮಗೆ ಪ್ರಾಬ್ಲಮ್ ಏನಿಲ್ಲಿ, ಬೀಟಾ ಕಣಗಳು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಮತ್ತೇನು ಮಾಡಬೇಕು? ಬೀಟಾ ಕಣ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋ ಹಾಗೆ ಮಾಡ್ಬೇಕು, ನಾವು ಮಾಡ್ತಾ ಇಲ್ಲ, ಇನ್ಸುಲಿನ್ ಕೊಡ್ತಾ ಇದ್ದೀವಿ ಬಾಡಿಗೆ. ಇದೊಂದು ಸಮಸ್ಯೆ. ಬೇಡ, ಎರಡನೇ ಕಾರಣ ಅಂತ ಇಟ್ಕೊಳ್ಳೋಣ, ಏನು ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ, ಇನ್ಸುಲಿನ್ ರೆಸಿಸ್ಟೆನ್ಸ್. ಅದೇ ಇನ್ಸುಲಿನ್ ಇದೆ ಆಲ್ರೆಡಿ, ಇನ್ಸುಲಿನ್ ಇದೆ, ಆದರೆ ಸೆಲ್ ಆಕ್ಸೆಪ್ಟ್ ಮಾಡ್ತಾ ಇಲ್ಲ. ಇರೋ ಇನ್ಸುಲಿನ್ ಸೆಲ್ ಆಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂದಮೇಲೆ ಮತ್ತೆ ಮತ್ತೊಮ್ಮೆ ಇನ್ಸುಲಿನ್ ಕೊಡೋದು ಏನದು ಮಾತ್ರೆ ರೂಪಕ, ಮಾತ್ರೆ ರೂಪದ ಮೂಲಕ, ಮಾತ್ರೆ ರೂಪದಲ್ಲಿ ಅವೈಜ್ಞಾನಿಕ ಅಲ್ವಾ ಇದು? ಅರೆ ಇರೋ ಇನ್ಸುಲಿನ್ ಆಕ್ಸೆಪ್ಟ್ ಮಾಡ್ತಾ ಇಲ್ಲ ಸೆಲ್ಲು, ಮತ್ತೆ ನೀವು ಯಾಕೆ ಮತ್ತೆ ಇನ್ಸುಲಿನ್ ಕೊಡ್ತೀರಾ? ಅನ್ಸೈಂಟಿಫಿಕ್ ಇದು. ಯಾಕೆಂದರೆ ಕಾರಣ ಇದು ಹೇಳ್ತೀನಿ ನೋಡಿ. ಒಂದು for example hundred units insulin ಇದೆ ನಮ್ಮ ಬಾಡಿಯಲ್ಲಿ ಅಂತ ಇಟ್ಕೊಳ್ಳೋಣ, ಸುಮ್ಮನೆ ಒಂದು ಎಕ್ಸಾಂಪಲ್. ಹಂಗೆ ಮಾಡಿ ಫೈಟ್ ಮಾಡಿ ಸೆಲ್ ಆಕ್ಸೆಪ್ಟ್ ಮಾಡೋದಿಲ್ಲ, ಮಾಡದೇ ಇದ್ದರೂ ಸಹ ಒಂದು ಟ್ವೆಂಟಿ ಪರ್ಸೆಂಟ್ ಹೋಗ್ತದೆ ಅಂತ ಇಟ್ಕೊಳ್ಳೋಣ. That is called insulin resistance ಅಂತ ಇಟ್ಕೊಳ್ಳೋಣ. ಅಂದರೆ ನೀವು ನೂರು ಯೂನಿಟ್ಸ್ ಇದ್ದರೆ ಕೇವಲ ಇಪ್ಪತ್ತು ಯೂನಿಟ್ಸ್ ಮಾತ್ರ ಏನೋ ಮಾಡಿ ಒಳಗೆ ಹೋಗ್ತವೆ. ಈ ಸಂದರ್ಭ ಏನು ಮಾಡ್ತದೆ, ಸಾಕಾಗಲ್ಲ ಅದು. ನಾವು ಈ ಮಾತ್ರೆಗಳ ಮೂಲಕ ಅಥವಾ ಇನ್ಯಾವುದೋ ಮೂಲಕ ಇನ್ಸುಲಿನ್ ಮತ್ತೆ ಕೊಡ್ತೀವಿ, ಅದು ಏನಾಗ್ತದೆ ಮತ್ತೆ ಒಳಗೆ ಹೋಗ್ತವೆ ಈ ಸೆಲ್ ಒಳಗೆ. ಇದು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡ್ತದೆ, ಇದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತದೆ. ಏನು ಅಲ್ಲಿರ್ತಕ್ಕಂಥ ಕೆಲವು ಗ್ಲೂಕೋಸು ಅನ್ನ ಈ ನಾವು ಕೊಟ್ಟಿರ್ತಕ್ಕಂಥ ಸಪ್ಲಿಮೆಂಟ್ಸ್ ಅಂತ ಮಾತ್ರೆಗಳ ಮೂಲಕ ಕೊಟ್ಟಿರ್ತಕ್ಕಂಥ ಇನ್ಸುಲಿನ್ ಏನು ಮಾಡ್ತದೆ, ಮತ್ತೆ ಸ್ವಲ್ಪ ಜಾಸ್ತಿ ಹೋಗಲ್ಲ, ಸ್ವಲ್ಪ ಹೋಗ್ತದೆ ಸೆಲ್ ಒಳಗೆ. ಆಗಲೂ ಸ್ವಲ್ಪ ಈ ಸಕ್ಕರೆ ಪ್ರಮಾಣ ಕಡಿಮೆ ಆಗ್ತದೆ, ಅಂದರೆ ಗ್ಲೂಕೋಸ್ ಪ್ರಮಾಣ ಕಡಿಮೆ ಆಗ್ತದೆ ರಕ್ತದಲ್ಲಿ. ಅಂದರೆ ಏನಾಯಿತು ಅಲ್ಲಿಗೆ ಬ್ಲಡ್ ಶು ಅಂದರೆ ಶು ಲೆವೆಲ್ಸ್ ಕಡಿಮೆ ಆದವು, ರಕ್ತದಲ್ಲಿರ್ತಕ್ಕಂಥ ಶುಗರ್ ಲೆವೆಲ್ಸ್ ಕಡಿಮೆ ಆದವು, ಅಲ್ಲಿ ಸ್ವಲ್ಪ ಶಕ್ತಿನೂ ಬಂತು ಸೆಲ್ಗೆ. ಆದರೆ ಸಮಸ್ಯೆ ಅಂದರೆ ಹಾಗೇ ಇರುತ್ತೆ ಸಮಸ್ಯೆ, ರೆಸಿಸ್ಟೆನ್ಸ್ ಹೋಗಲ್ಲ. ನೀವು ದಿನಾ ಮಾತ್ರೆ ಕೊಡಬೇಕು, ಅದೇ ಲೈಫ್ ಲಾಂಗ್ ಲೈಫ್ ಲಾಂಗ್ ಮಾತ್ರೆ ಕೊಡಬೇಕು, ಲೈಫ್ ಲಾಂಗ್ ನಿಮ್ಮ ಬಾಡಿ ಹಾಳಾಗೋಗ್ಬೇಕು, ಲೈಫ್ ಲಾಂಗ್ ಕಿಡ್ನಿ ಎಫೆಕ್ಟ್ ಆಗಬೇಕು, ಲೈಫ್ ಲಾಂಗ್ ಸಮಸ್ಯೆ ಆಗಬೇಕು. ಒಂದು ಏನೋ ಒಂದು ಚಿಕ್ಕ ಸಂದೇಹ, ಇದು ಚಿಕಿತ್ಸೆ ಅಂತ ಹೇಳ್ತೀವಿ ನಾವು, ಬೇರೆ ಥರ ಹೇಳ್ತೀವಿ. ನನಗೆ ಜ್ವರ ಬಂದಿದೆ, ಡಾಕ್ಟರ್ ಹತ್ರ ಹೋಗ್ತೀವಿ, ಒಂದು ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಏನೋ ಹೇಳ್ತಾರೆ, ಆಮೇಲೆ ವಾಸಿ ಆಗ್ತದೆ. ಅದು ಚಿಕಿತ್ಸೆ. ಲೈಫ್ ಲಾಂಗ್ ನೀವು ಮಾತ್ರೆ ನುಂಗಬೇಕು ಅಂದರೆ ಚಿಕಿತ್ಸೆ ಅಂತಾರೆ ಅದನ್ನು. ಯಾವ ಸೀಮೆ ವಿಜ್ಞಾನ ಇದು ವಿಜ್ಞಾನ ಇದು? ಯೋಚನೆ ಮಾಡಿ. ಒಂದು ನಮಗೇನೋ ಒಂದು ಗಾಯ ಆಗಿದೆ, ಡಾಕ್ಟರ್ ಹೋಗ್ತೀವಿ, ಬ್ಯಾಂಡೇಜ್ ಮಾಡ್ತಾರೆ, ಅದೇನು ಇಂಜೆಕ್ಷನ್ಸ್ ಹಾಕ್ತಾರೆ, ಮಾತ್ರೆ ಕೊಡ್ತಾರೆ, ಒಂದು ವಾರ ಎರಡು ವಾರ ಬನ್ನಿ ಅಂತ ಹೇಳ್ತಾರೆ, ಎರಡು ಮೂರು ಸಾವಿರಕ್ಕೆ ಒಂದು ದಿನ ಬ್ಯಾಂಡೇಜ್ ಮಾಡ್ತಾರೆ, ವಾಸಿ ಆಗ್ತದೆ, ಅದು ಚಿಕಿತ್ಸೆ. ಇಲ್ಲ ನೀವು ಗಾಯ ಆಗಿದೆ, ಲೈಫ್ ಲಾಂಗ್ ನಮ್ಮ ಹತ್ರ ಬರಬೇಕು, ಲೈಫ್ ಲಾಂಗ್ ಮಾತ್ರೆ ತಗೋಬೇಕು, ಅದು ಚಿಕಿತ್ಸೆ ಅಂತ ಹೇಳ್ತೀವಿ ಇದನ್ನು ನಾವು. ನಾನ್ಸೆನ್ಸ್ ಅಲ್ವಾ ಇದು? ಅಂದರೆ ಈಗ ಬೇರೆ ಥರ ಎಕ್ಸಾಂಪಲ್ ಹೇಳ್ತೀನಿ. ಒಂದು ಕೊಳಚೆ ಒಂದು ಕಾಲುವೆ ಇದೆ, ಸ್ಮೆಲ್ ಬರ್ತಾ ಇದೆ ಆ ಕೊಳಚೆ ಕಾಲುವೆಯಲ್ಲಿ. ಬೆಳಗ್ಗೆ ಏನು ಮಾಡ್ತಾರೆ ಅಂದರೆ ಅದಕ್ಕೆ ಸೆಂಟ್ ಹಾಕ್ತೀವಿ, ಆ ವಾಸನೆ ಬರ್ದಂಗೆ. ಆ ಸಮಯದಲ್ಲಿ ಇದು ಕರೆಕ್ಟಾಗಿ ಕೆಲಸ ಮಾಡ್ತದೆ, ಅಂದರೆ ಆ ಸ್ಮೆಲ್ ಬರಲ್ಲ, ಸೆಂಟ್ ಹಾಕಿರ್ತೀವಲ್ಲ. ಮತ್ತೆ ನಾಳೆ ಏನಾಗ್ತದೆ, ಮತ್ತೆ ಸ್ಮೆಲ್ ಬರ್ತದೆ, ಮತ್ತೆ ಸೆಂಟ್ ಹಾಕ್ತೀವಿ, ಮತ್ತೆ ಸ್ಮೆಲ್ ಬರ್ತದೆ, ಮತ್ತೆ ಸೆಂಟ್ ಹಾಕ್ತೀವಿ. ಇದು ರೆಮಿಡಿನಾ? ಆ ಕೊಳಚೆ ಹೋಗಬೇಕು, ಅದು ರೆಮಿಡಿ, ಅದು ರೆಮಿಡಿ, ಅದು ಚಿಕಿತ್ಸೆ. ಅದು ಆಗ್ತಾ ಇಲ್ಲ ಅಂತ ಹೇಳ್ತೀವಿ, ಇದು ಆಗ್ತಾ ಇಲ್ಲ. ಈಗ ಏನು ಲಭ್ಯವಿರುವ ಆ ಚಿಕಿತ್ಸಾ ವಿಧಾನದಲ್ಲಿ ದೋಷಗಳಿದ್ದಾವೆ, ದೋಷಗಳಿದ್ದಾವೆ, ಈ ಯಾವ ಒಪ್ಪೋದಿಲ್ಲ. ಈ ಮಾತ್ರೆಗಳಿಂದ ಕಿಡ್ನಿ ಹಾಳಾಗುತ್ತದೆ, ಇಡೀ ಬಾಡಿ ವೀಕ್ ಆಗುತ್ತೆ ಅಂತ ಎಲ್ಲ ವೈಜ್ಞಾನಿಕ ನಿಪುಣ ತಜ್ಞರು ಹೇಳ್ತಿದ್ದಾರೆ, ಆ ಆರೋಗ್ಯ ತಜ್ಞರು ಹೇಳ್ತಿದ್ದಾರೆ, ಆ ಮೆಡಿಕಲ್ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ, ಡಾಕ್ಟರ್ಸ್ ಹೇಳ್ತಿದ್ದಾರೆ. ನಾನು ಹೇಳ್ತಿರೋದಲ್ಲ. ಈ ಮಾತ್ರೆಗಳಿಂದ ಎಂಟೈರ್ ಬಾಡಿ ವೀಕ್ ಆಗ್ತದೆ, ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ. ನಾನಲ್ಲ, ಡಾಕ್ಟರ್ಸು, ವಿಜ್ಞಾನಿಗಳು, ಮೆಡಿಕಲ್ ಜರ್ನಲ್ಸು. ಮತ್ತು ಇಷ್ಟೆಲ್ಲ ಗೊತ್ತಿದ್ರು ನೀವೇ ಮಾಡ್ತಾಯಿದ್ದೀರಲ್ಲ, ನೀವೇ ಮಾಡ್ತಾಯಿದ್ದೀರಲ್ಲ, ಇಷ್ಟು ಸರಿ ಇದು ತಪ್ಪಿದು, ತಪ್ಪಿದು, ತಪ್ಪಿದು. ಈ ವಿಡಿಯೋ ಮೂಲಕ ನಾನು ಈ ಚಿಕಿತ್ಸಾ ವಿಧಾನ ಬದಲಾವಣೆ ಮಾಡ್ಕೋಬೇಕು, ಪ್ರೋಟೋಕಾಲ್ ಬೇರೆ ಥರ ಮಾಡ್ಕೋಬೇಕು. ನಿಮ್ಮದು ಪೇಷಂಟ್ ಬಂದಾಗ ಇದು ಸರಿಯಾದ ಚಿಕಿತ್ಸಾ ವಿಧಾನ ಅಲ್ಲ ಅಂತ ಈ ಮೂಲಕ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎಲ್ಲಿ ನಂತರ ವಿಡಿಯೋಗಳಲ್ಲಿ ಇದ್ರ ಕುರಿತು ಮತ್ತಷ್ಟು ಹೇಳ್ತೀನಿ. ಇನ್ನು ನಾವು ಈ Psychic Power ಆಲಸ್ಯ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಒಂದು ವೇಳೆ ಡಯಾಬಿಟಿಸ್ ಇದ್ದರೆ ಯಾವ ಥರ ಅದನ್ನು ವಾಸಿ ಮಾಡಬೇಕು, ಯಾವ ಥರ ಇದು ವೈಜ್ಞಾನಿಕ ಅಂತ ನಂತರ ಬೇರೆ ವಿಡಿಯೋಗಳು ಹೇಳ್ತೀನಿ. ಈ ವಿಡಿಯೋದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓಕೆ, ಇಂತಹ ಒಂದು ಅದ್ಭುತವಾದ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟವಾಗಿದ್ದಲ್ಲಿ ಹಲವು ಸಮಸ್ಯೆಗಳಿಂದ ಬಹುಕಾಲ ನರಳುತ್ತಿದ್ದ ವ್ಯಕ್ತಿಗಳು ಪರಿಹಾರಕ್ಕಾಗಿ ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಂದನೆಗಳು.